ಆ ಗಣೇಶನ ಶೋಭಾಯಾತ್ರೆಯು ಮಾರ್ಗದಲ್ಲಿ ಬರಬೇಕಾದ್ರೆ ರಸ್ತೆ ಪಕ್ಕದಲ್ಲಿದ್ದಂತಹ ಮಸೀದಿ ಮತ್ತು ದರ್ಗಾದಿಂದ ಒಂದೇ ಸಮಾನೆ ಆ ಶೋಭಾಯಾತ್ರೆಯ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ, ಪೆಟ್ರೋಲ್ ಬಾಂಬನ್ನು ಬಿಸಾಡ್ತಾರೆ, ಮಸೀದಿಯ ಮೇಲ್ಗಡೆಯಿಂದ ತಲವಾರನ್ನು ಆ ಮೆರವಣಿಗೆಯ ಮೇಲೆ ಹಾಕ್ತಾರೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿದ್ದಂತ ಯಾರು ಗಣೇಶನ ಭಕ್ತರಿದ್ದಾರೆ, ಅಲ್ಲಿದ್ದಂತ ಗಣೇಶ ಸಮಿತಿಯ ಯಾರು ಪದಾಧಿಕಾರಿಗಳಿದ್ದಾರೆ, ಇದನ್ನು ಪ್ರಶ್ನೆ ಮಾಡಿ ಪೊಲೀಸರಿಗೆ ದೂರು ಕೊಟ್ಟು ಪೊಲೀಸರನ್ನು ಕರ್ಕೊಂಡು ನಮ್ಮ ಶೋಭಾಯಾತ್ರೆಗೆ ನೀವು ರಕ್ಷಣೆಯನ್ನು ಕೊಡಬೇಕು, ಶೋಭಾಯಾತ್ರೆಯನ್ನು ಏನು ತೊಂದರೆ ಇಲ್ಲದೆ ಮಾಡುವ ರೀತಿಯಲ್ಲಿ ನಮ್ಮ ಜೊತೆ ಇರಬೇಕು ಎಂಬ ಹಿನ್ನೆಲೆಯಲ್ಲಿ ಒಂದಷ್ಟು ಪೊಲೀಸರನ್ನು ಕರ್ಕೊಂಡು ಬಂದು ಶೋಭಾಯಾತ್ರೆ ನಡೆಯಬೇಕಾದ್ರೆ ವಾಪಸ್ ಅದನ್ನು ಅಡ್ಡ ಕಟ್ಟಿ ಯಾವುದೇ ಕಾರಣಕ್ಕೂ ನಮ್ಮ ದರ್ಗದ ಮುಂದೆ ನಿಮ್ಮ ಶೋಭಾಯಾತ್ರೆಯನ್ನು ಬರಲಿಕ್ಕೆ ನಾವು ಬಿಡುವುದಿಲ್ಲ ಎಂಬಂತ ಎಚ್ಚರಿಕೆಯನ್ನು ಮಾತ್ರ ಅಲ್ಲ, ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಕೂಗ್ತಾರೆ. ಅಲ್ಲಿದ್ದಂತಹ ಹಿಂದೂಗಳ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ. ಪ್ರತಿ ವರ್ಷ ಮಾಡುವಂತಹ ಗಣೇಶನ ಮೂರ್ತಿ ಗಣೇಶೋತ್ಸವ ರಸ್ತೆ ಬದಿಯಲ್ಲಿ, ಅಲ್ಲಿ ಹತ್ತಿರ ಹೋಗ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಪೊಲೀಸರು ಹತ್ತಿಗೆ ಹತ್ತಿರ ಬರುವಂತ ಸ್ಥಿತಿಯ ಆ ವಾತಾವರಣ ಇರಲಿಲ್ಲ. ಆ ರೀತಿಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು, ಇಸ್ಲಾಮಿಕ್ ಜಿಹಾದಿಗಳು ಹಿಂದೂಗಳ ಮೇಲೆ ಹಲ್ಲೆ ಮಾಡುವುದು ಮಾತ್ರ ಅಲ್ಲ, ಅಲ್ಲಿದ್ದಂತ ಎಲ್ಲ ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ತಾರೆ. ಅಲ್ಲಿ ಪ್ರಶ್ನೆ ಮಾಡಿದಂತ ಯಾರೆಲ್ಲ ಇದ್ದಾರೆ ಅವರ ಮೇಲೆ ಹಲ್ಲೆ ನಡೆಸ್ತಾರೆ. ಕೇವಲ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ರಕ್ಷಣೆಗೆ ಬಂದಂತಹ ಪೊಲೀಸರಿಗೆ ಕೂಡ ಹಲ್ಲೆ ನಡೆಸ್ತಾರೆ. ಇವತ್ತು ಪೊಲೀಸರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲಿದ್ದಂತಹ ಸಿಕ್ಕ ಸಿಕ್ಕ ವಾಹನಗಳಿಗೆ ಪುಡಿ ಮಾಡ್ತಾರೆ. ಈ ರೀತಿಯ ಒಂದು ವಾತಾವರಣ ಇವತ್ತು ನಿನ್ನೆ ನಾಗಮಂಗಲದ ಅಲ್ಲಿ ನಡೆದದ್ದು. ಇದೊಂದು ಬಹಳ ಆತಂಕಕಾರಿಯಾದಂತಹ ಘಟನೆ. ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಧಿಕ್ಕಾರ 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 ಧಿಕ್ಕಾರ. ವಿಶ್ವ ಹಿಂದೂ ಪರಿಷತ್ನ ಹಿರಿಯರು, ನಮ್ಮ ಮಾರ್ಗದರ್ಶಕರು ಡಾಕ್ಟರ್ ಎಂ ಬಿ ಪುರಾಣಿಕ್ರವರೇ, ಇಲ್ಲಿ ಸೇರಿರುವಂತಹ ಎಲ್ಲ ಬಂಧುಗಳೇ, ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಪ್ರಮುಖರೇ, ಮಾಧ್ಯಮ ಮಿತ್ರರೇ, ಗಣೇಶೋತ್ಸವ, ಗಣೇಶ ಹಬ್ಬವನ್ನು ಇಡೀ ದೇಶದಲ್ಲಿ ಬಹಳ ವಿಜೃಂಭಣೆಯಿಂದ ನಾವು ಆಚರಣೆಯನ್ನು ಮಾಡ್ತೀವಿ. ಈ ದೇಶದಲ್ಲಿ ಏಕತೆಯನ್ನು ತರಬೇಕು, ಈ ದೇಶದಲ್ಲಿ ಸಂಘಟನೆಯನ್ನು ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಈ ಧಾರ್ಮಿಕ ಕಾರ್ಯಕ್ರಮದ ಮುಖಾಂತರ ಸರ್ವರಿಗೂ ಒಳ್ಳೆಯದಾಗಬೇಕೆಂಬಂತ ಉದ್ದೇಶದಿಂದ ಇವತ್ತು ದೇಶಾದ್ಯಂತ ಗಣೇಶೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಇದೇ ರೀತಿ ಕಳೆದ ಹತ್ತಾರು ವರ್ಷಗಳಿಂದ ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬದರಿಕೊಪ್ಪಲು ಊರಿನಲ್ಲಿ ಗಣೇಶೋತ್ಸವವನ್ನು ಮುಖಾಂತರ ಗಣಪತಿಯನ್ನು ಕೂರಿಸಿ ಬಹಳ ಶ್ರದ್ಧೆಯಿಂದ, ಬಹಳ ಭಕ್ತಿಯಿಂದ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಭವ್ಯವಾದಂತಹ ಶೋಭಾಯಾತ್ರೆಯ ಮುಖಾಂತರ ವಿಸರ್ಜನೆ ಮಾಡುವಂತಹ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದಾರೆ. ನಿನ್ನೆಯ ದಿವಸ ಅಲ್ಲಿದ್ದಂತಹ ಎರಡು ಗಣೇಶೋತ್ಸವ ಸಮಿತಿಗಳು ಪೊಲೀಸರ ಅನುಮತಿಯನ್ನು ಪಡೆದುಕೊಂಡು ಯಾವ ರಸ್ತೆಯಲ್ಲಿ ಶೋಭಾಯಾತ್ರೆ ಹೊರಡಬೇಕು, ಎಲ್ಲಿ ಗಣೇಶನ ವಿಸರ್ಜನೆ ಮಾಡಬೇಕು, ಅದನ್ನೆಲ್ಲವನ್ನು ಸರಿಯಾಗಿ ಬರೆದು ಅದರ ಅನುಮತಿಯನ್ನು ಕೊಟ್ಟು ಕಾರ್ಯಕ್ರಮವನ್ನು ನಿನ್ನೆಯ ದಿವಸ ಮಾಡಿದ್ದಾರೆ. ಸುಮಾರು ಏಳು ಗಂಟೆ ಏಳುವರೆ ಗಂಟೆಗೆ ಆ ಗಣೇಶನ ಶೋಭಾಯಾತ್ರೆಯು ಮಾರ್ಗದಲ್ಲಿ ಬರಬೇಕಾದ್ರೆ ರಸ್ತೆ ಪಕ್ಕದಲ್ಲಿದ್ದಂತಹ ಮಸೀದಿ ಮತ್ತು ದರ್ಗಾದಿಂದ ಒಂದೇ ಸಮಾನೆ ಆ ಶೋಭಾಯಾತ್ರೆಯ ಮೇಲೆ ಕಲ್ಲನ್ನು ತೂರಾಟ ಮಾಡ್ತಾರೆ, ಪೆಟ್ರೋಲ್ ಬಾಂಬನ್ನು ಬಿಸಾಡ್ತಾರೆ, ಮಸೀದಿಯ ಮೇಲ್ಗಡೆಯಿಂದ ತಲವಾರನ್ನು ಆ ಮೆರವಣಿಗೆ ಮೇಲೆ ಹಾಕ್ತಾರೆ. ಇದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಅಲ್ಲಿದ್ದಂಥ ಯಾರು ಗಣೇಶನ ಭಕ್ತರಿದ್ದಾರೆ, ಅಲ್ಲಿದ್ದಂಥ ಗಣೇಶ ಸಮಿತಿಯ ಯಾರು ಪದಾಧಿಕಾರಿಗಳಿದ್ದಾರೆ, ಇದನ್ನು ಪ್ರಶ್ನೆ ಮಾಡಿ ಪೊಲೀಸರಿಗೆ ದೂರು ಕೊಟ್ಟು ಪೊಲೀಸರನ್ನು ಕರ್ಕೊಂಡು ನಮ್ಮ ಶೋಭಾಯಾತ್ರೆಗೆ ನೀವು ರಕ್ಷಣೆಯನ್ನು ಕೊಡಬೇಕು, ಶೋಭಾಯಾತ್ರೆಯನ್ನು ಏನು ತೊಂದರೆ ಇಲ್ಲದೆ ಮಾಡುವ ರೀತಿಯಲ್ಲಿ ನಮ್ಮ ಜೊತೆ ಇರಬೇಕು ಎಂಬ ಹಿನ್ನೆಲೆಯಲ್ಲಿ ಒಂದಷ್ಟು ಪೊಲೀಸರನ್ನು ಕರ್ಕೊಂಡು ಬಂದು ಶೋಭಾಯಾತ್ರೆ ನಡೆಯಬೇಕಾದ್ರೆ ವಾಪಸ್ ಅದನ್ನು ಅಡ್ಡ ಕಟ್ಟಿ ಯಾವುದೇ ಕಾರಣಕ್ಕೂ ನಮ್ಮ ದರ್ಗದ ಮುಂದೆ ನಿಮ್ಮ ಶೋಭಾಯಾತ್ರೆಯನ್ನು ಬರಲಿಕ್ಕೆ ನಾವು ಬಿಡುವುದಿಲ್ಲ ಎಂಬಂತ ಎಚ್ಚರಿಕೆಯನ್ನು ಮಾತ್ರ ಅಲ್ಲ, ಅಲ್ಲಾಹು ಅಕ್ಬರ್ ಎಂಬ ಘೋಷಣೆಯನ್ನು ಕೂಗ್ತಾರೆ. ಅಲ್ಲಿದ್ದಂತಹ ಹಿಂದೂಗಳ ಮೇಲೆ ಹಲ್ಲೆಯನ್ನು ನಡೆಸ್ತಾರೆ.
ಪ್ರತಿ ವರ್ಷ ಮಾಡುವಂತಹ ಗಣೇಶನ ಮೂರ್ತಿ ಗಣೇಶೋತ್ಸವ ರಸ್ತೆ ಬದಿಯಲ್ಲಿ, ಅಲ್ಲಿ ಹತ್ತಿರ ಹೋಗ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಪೊಲೀಸರು ಹತ್ತಿಗೆ ಹತ್ತಿರ ಬರುವಂತ ಸ್ಥಿತಿಯ ಆ ವಾತಾವರಣ ಇರಲಿಲ್ಲ. ಆ ರೀತಿಯಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕರು, ಇಸ್ಲಾಮಿಕ್ ಜಿಹಾದಿಗಳು ಹಿಂದೂಗಳ ಮೇಲೆ ಹಲ್ಲೆ ಮಾಡುವುದು ಮಾತ್ರ ಅಲ್ಲ, ಅಲ್ಲಿದ್ದಂತ ಎಲ್ಲ ಅಂಗಡಿಗಳಿಗೆ ಬೆಂಕಿಯನ್ನು ಹಚ್ತಾರೆ. ಅಲ್ಲಿ ಪ್ರಶ್ನೆ ಮಾಡಿದಂತ ಯಾರೆಲ್ಲ ಇದ್ದಾರೆ ಅವರ ಮೇಲೆ ಹಲ್ಲೆ ನಡೆಸ್ತಾರೆ. ಕೇವಲ ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳಿಗೆ ಮಾತ್ರ ಅಲ್ಲ, ಅಲ್ಲಿ ರಕ್ಷಣೆಗೆ ಬಂದಂತಹ ಪೊಲೀಸರಿಗೆ ಕೂಡ ಹಲ್ಲೆ ನಡೆಸ್ತಾರೆ. ಇವತ್ತು ಪೊಲೀಸರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಅಲ್ಲಿದ್ದಂತ ಸಿಕ್ಕ ಸಿಕ್ಕ ವಾಹನಗಳಿಗೆ ಉಡಿ ಮಾಡ್ತಾರೆ. ಈ ರೀತಿಯ ಒಂದು ವಾತಾವರಣ ಇವತ್ತು ನಿನ್ನೆ ನಾಗಮಂಗಲದ ಅಲ್ಲಿ ನಡೆದದ್ದು. ಇದೊಂದು ಬಹಳ ಆತಂಕಕಾರಿಯಾದಂಥ ಘಟನೆ. ಅದಕ್ಕೋಸ್ಕರ ಇದನ್ನು ವಿರೋಧಿಸಿ, ಇದನ್ನು ಖಂಡಿಸಿ ಇವತ್ತು ರಾಜ್ಯಾದ್ಯಂತ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಗಳ ಒಕ್ಕೂಟದ ಮುಖಾಂತರ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆಗಳು ಆಗ್ತಾ ಇದೆ. ಮಾನ್ಯ ಗೃಹ ಸಚಿವರು ಮಾತಾಡಬೇಕಾದ್ರೆ ಒಂದು ಮಾತನ್ನು ಹೇಳಿದ್ದಾರೆ, ಅದೊಂದು ಆಕಸ್ಮಿಕ ಘಟನೆ, ಅದೊಂದು ಸಣ್ಣ ಘಟನೆ. ನಾನು ಮಾನ್ಯ ಗೃಹ ಸಚಿವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಅರೆ ನಿಮ್ಮದೇ ಸರ್ಕಾರದಲ್ಲಿ ಕಾನೂನನ್ನು ರಕ್ಷಣೆ ಮಾಡುವಂತಹ, ಜನರನ್ನು ಕಾಪಾಡುವಂತಹ ಪೊಲೀಸರಿಗೆ ಹಲ್ಲೆ ನಡೆಸಿದ್ದಾರೆ. ಪೊಲೀಸರು ಇವತ್ತು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ಇದು ನಿಮಗೆ ಸಣ್ಣ ಘಟನೆಯ? ಪ್ರತಿ ವರ್ಷ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ, ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಅಂತ ಹಿಂದೂಗಳ ಮೇಲೆ ಇವರು ಏಕಾಏಕಿ ಕಲ್ಲನ್ನು ತೂರಾಟ ಮಾಡಿದ್ದಾರೆ. ಇದು ನಿಮಗೆ ಹೇಗೆ ಸಣ್ಣ ಘಟನೆ ಅಂತ ಕಾಣ್ತಾ ಇದೆ? ಯಾರೋ ಅಮಾಯಕರು ಹೋಗುವಂತಹ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಅಲ್ಲಿ ಒಬ್ಬ ಭೀಮಾ ಅಂತ ಒಬ್ಬ ರಾಜಸ್ಥಾನಿ ಬಟ್ಟೆ ವ್ಯಾಪಾರಿ ಇದ್ದಾನೆ, ಅವನ ಅಂಗಡಿಗೆ ಬೆಂಕಿ ಕೊಟ್ಟು ಒಂದೂವರೆ ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ. ಇದು ನಿಮಗೆ ಸಣ್ಣ ಘಟನೆ ಹೇಗೆ ಅಂತ ಕಾಣ್ತಾ ಇದೆ ಅಂತ ಹೇಳಿ ನಾನು ಗೃಹ ಸಚಿವರಿಗೆ ಇವತ್ತು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಡಿ ಜೆ ಹಳ್ಳಿಯಲ್ಲಿ ಇದೇ ರೀತಿಯ ಘಟನೆ ಆಯಿತು, ಕೆ ಜೆ ಹಳ್ಳಿಯಲ್ಲಿ ಇದೇ ರೀತಿಯ ಘಟನೆ ಆಯಿತು, ಮಂಗಳೂರಿನ ಡಿ ಸಿ ಕಚೇರಿಯ ಎದುರುಗಡೆ ಇದೇ ರೀತಿಯ ಘಟನೆ ಆಯಿತು. ಕಳೆದ ವರ್ಷ ಈದ್ ಮಿಲಾದ್ ಸಂದರ್ಭದಲ್ಲಿ ಶಿವಮೊಗ್ಗದ ರಾಗಿಗುಡ್ಡೆಯಲ್ಲಿ ಕೂಡ ಇದೇ ರೀತಿಯ ಘಟನೆ ಆದರೂ ಇನ್ನೂ ನಿಮಗೆ ಪೊಲೀಸ್ ಪೊಲೀಸರು ಎಚ್ಚೆತ್ತುಕೊಳ್ಳದಿದ್ರೆ ಇನ್ನು ಯಾವಾಗ ನೀವು ಎಚ್ಚೆತ್ತುಕೊಳ್ತಾ ಇದ್ದೀರಿ? ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ಅನುಮತಿ ಕೊಡಬೇಕಾದ್ರೆ ಸೂಕ್ಷ್ಮ ಪ್ರದೇಶದಲ್ಲಿ ಗಣೇಶೋತ್ಸವ ಮಾಡ್ತಾ ಇದ್ದಾರೆ ಎಂಬಂತ ಅನುಮತಿಯನ್ನು ತಾವು ಕೊಡ್ತೀರಿ. ಕೇವಲ ಮೂವತ್ತು ಜನ ಪೊಲೀಸರು.
ಇದರ ನಡುವೆ ಇದೊಂದು ಸಣ್ಣ ಘಟನೆ, ಇದೊಂದು ಕೋಮು ಗಲಭೆ. ಅರೆ, ಕೋಮು ಗಲಭೆ ಅಂದ್ರೆ ಏನು? ಕೋಮು ಗಲಭೆ ಅಂದ್ರೆ ಹಿಂದೂ ಮುಸಲ್ಮಾನರ ನಡುವೆ ಘರ್ಷಣೆ. ಆದ್ರೆ ನಿನ್ನೆ ನಾಗಮಂಗಲದಲ್ಲಿ ನಡೆದದ್ದು ಕೋಮು ಗಲಭೆ ಅಲ್ಲ, ಅದು ಹಿಂದೂಗಳ ಮೇಲೆ ಆದಂತಹ ಹಲ್ಲೆ, ಅದು ಹಿಂದೂಗಳ ಮೇಲೆ ಆದಂತಹ ದಬ್ಬಾಳಿಕೆ, ಅದು ಸಾರ್ವಜನಿಕ ಗಣೇಶೋತ್ಸವವನ್ನು ನಿಲ್ಲಿಸುವಂತದ್ದೊಂದು ಪ್ರಯತ್ನ, ಅದು ಕೋಮು ಗಲಭೆ ಅಲ್ಲ. ಹಿಂದೂ ಸಮಾಜದ ಮೇಲೆ ನಡೆಯುತ್ತಿರುವಂತಹ ದೌರ್ಜನ್ಯ, ಅದು ಅಮಾಯಕ ಹಿಂದೂಗಳ ಮೇಲೆ ಆಗುತ್ತಿರುವಂತಹ ಅನ್ಯಾಯ ಇದು. ಇದನ್ನು ನೀವು ಮರೆಮಾಚಲಿಕ್ಕೆಗೋಸ್ಕರ ಇದು ಕೋಮು ಗಲಭೆ, ಸಣ್ಣ ಘಟನೆ, ಆಕಸ್ಮಿಕ ಘಟನೆ ಅಂತ ಹೇಳ್ತಾ ಇದ್ದೀರಿ. ನಾನು ಈ ಸರ್ಕಾರದ ನಿಲುವನ್ನು ನಾನು ವಿರೋಧ ಮಾಡ್ತಾ ಇದ್ದೀನಿ. ಇವತ್ತು ನಮಗೆ ಸಂಶಯ ಆಗ್ತಾ ಇದೆ, ಕೇವಲ ಮೂವತ್ತು ಜನರನ್ನು ನೀವು ಪೊಲೀಸರನ್ನು ಕೊಟ್ಟು ಈ ಘಟನೆಗೆ ಪರೋಕ್ಷವಾಗಿ ರಾಜ್ಯ ಸರ್ಕಾರನೇ ಕುಮ್ಮಕ್ಕು ಕೊಡುತ್ತಿರುವಂತಹ ಒಂದು ಸಂಶಯ ಇವತ್ತು ನನಗೆ ಬಲವಾಗಿ ಇವತ್ತು ನನಗೆ ವ್ಯಕ್ತವಾಗ್ತಾ ಇದೆ, ಬಲವಾಗಿ ವ್ಯಕ್ತ ಆಗ್ತಾ ಇದೆ. ಬಂಧುಗಳೇ, ಇವತ್ತು ಯಾರು ಗಣೇಶೋತ್ಸವವನ್ನು ತಡೆದಿದ್ದಾರೆ, ಯಾರು ಹಿಂದೂಗಳ ಮೇಲೆ ಕಲ್ಲು ಬಿಸಾಡಿದ್ದಾರೆ, ಅಂಥವರಿಗೆ ಇವತ್ತು ಹಿಂದೂ ಸಮಾಜ ಪ್ರಶ್ನೆ ಮಾಡಬೇಕು, ಹಿಂದೂ ಸಮಾಜ ಪ್ರಶ್ನೆ ಮಾಡಬೇಕು. ಪ್ರತಿ ಶುಕ್ರವಾರ ಶುಕ್ರವಾರ ಇವತ್ತು ಮಸೀದಿಗಳಲ್ಲಿ ನಮಾಜ್ ಮಾಡ್ತಾರೆ, ರಸ್ತೆಗಳನ್ನು ಬಂದ್ ಮಾಡ್ತಾರೆ. ಇದೇ ಬಾವುಟ ಗುಡ್ಡೆಯಲ್ಲಿ ರಸ್ತೆಯಲ್ಲಿ ಬರಬೇಕಾದ್ರೆ ಹೋಗ್ಲಿಕ್ಕೆ ಆಗುದಿಲ್ಲ. ನಾವೇನಾದ್ರೂ ಪ್ರಶ್ನೆಯನ್ನು ಮಾಡಿದೀವಾ? ಯಾವತ್ತಾದ್ರೂ ಪ್ರಶ್ನೆ ಮಾಡಿದೀವಾ? ಮಾಡಿಲ್ಲ. ಯಾಕೆ? ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಸುಖವಾಗಿ ಬಾಳ್ಬೇಕು, ಎಲ್ಲರೂ ಚೆನ್ನಾಗಿರ್ಬೇಕೆಂಬುದು ಹೇಳುವಂತ ಸಮಾಜ ಇದ್ರೆ ಹಿಂದೂ ಸಮಾಜ. ಮೊನ್ನೆ ಮೊನ್ನೆ ಕಂಕನಾಡಿಯಲ್ಲಿ ಮಸೀದಿ ಎದುರುಗಡೆ ರಸ್ತೆಯಲ್ಲಿ ನೀವು ನಮಾಜ್ ಮಾಡಿದ್ರಿ. ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿದವರ ಮೇಲೆ ಕೇಸು, ನಮಾಜ್ ಮಾಡಿದವರ ಮೇಲೆ ಇದ್ದಂತ ಕೇಸನ್ನು ವಾಪಸ್ ಪಡೆಯುವಂತ ಪ್ರಯತ್ನವನ್ನು ಇವತ್ತು ಸರ್ಕಾರಗಳು ಮಾಡ್ತಾ ಇದೆ. ಇಷ್ಟೆಲ್ಲ ದೊಡ್ಡ ಘಟನೆ ಆದ್ರೂ ಯಾರೇ ಒಬ್ಬ ಮುಸಲ್ಮಾನ್ ಮುಖಂಡ ಇರಲಿ, ಯಾರೇ ಒಬ್ಬ ಬುದ್ಧಿಜೀವಿ ಇರಲಿ, ಯಾರೋ ಒಬ್ಬ ವಿಚಾರವಾದಿಗಳಿರ್ಲಿ, ಯಾರು ಕೂಡ ಇದನ್ನು ಪ್ರಶ್ನೆ ಮಾಡಿಲ್ಲ, ಯಾರು ಕೂಡ ವಿರೋಧ ಮಾಡಿಲ್ಲ, ಯಾರು ಕೂಡ ಇದನ್ನು ಘಟನೆಯನ್ನು ಖಂಡಿಸಿಲ್ಲ. ಅದಕ್ಕೋಸ್ಕರ ಸ್ಪಷ್ಟವಾಗಿದ್ರೆ ಹಿಂದೆ ಗೊತ್ತಾಗ್ತಾ ಇದೆ, ಈ ಘಟನೆ ಕೇವಲ ಆಕಸ್ಮಿಕ ಘಟನೆ ಅಲ್ಲ, ಇದು ಇದೊಂದು ಪೂರ್ವಯೋಜಿತ ಕೃತ್ಯ. ನಾನು ಅಲ್ಲಿಯ ಕಾರ್ಯಕರ್ತರನ್ನು ಸಂಪರ್ಕ ಮಾಡಬೇಕಾದ್ರೆ, ಅಲ್ಲಿಯ ಜನರ ಹತ್ರ ಮಾತಾಡಬೇಕಾದ್ರೆ, ಅಥವಾ ಮಾಧ್ಯಮದಲ್ಲಿ ಬರುವಂತಹ ವರದಿಗಳನ್ನು ನೋಡಬೇಕಾದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮೆರವಣಿಗೆ ಪ್ರಾರಂಭ ಅಲ್ಲಿಗೆ ಬಂದದ್ದು ಏಳುವರೆ ಗಂಟೆಗೆ. ಸಂಜೆ ಆರು ಗಂಟೆಗೆ ಅಲ್ಲಿದ್ದಂಥ ಮೆಡಿಕಲ್ ಶಾಪ್ಗಳಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಾಸ್ಕ್ಗಳನ್ನು ತೆಗೆದುಕೊಂಡು ಹೋಗಿದ್ದಾರೆ. ಮುಖಕ್ಕೆ ಮಾಸ್ಕ್ ಹಾಕಿದ್ದಾರೆ. ಕಲ್ಲು ಬಿಸಾಡಬೇಕಾದ್ರೆ ಸ್ಕೂಟಿ ವಾಹನದಲ್ಲಿ ಪೆಟ್ರೋಲ್ ಬಾಂಬನ್ನು ತೆಗೆದುಕೊಂಡದ್ದು ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಸಂಜೆ ಆರು ಗಂಟೆಯ ಹೊತ್ತಿಗೆ ಆ ಭಾಗದಲ್ಲಿರುವಂತಹ ಎಲ್ಲ ಮುಸಲ್ಮಾನ್ ವ್ಯಾಪಾರಿಗಳು ತಮ್ಮ ತಮ್ಮ ಅಂಗಡಿಗಳನ್ನು ಬಂದ್ ಮಾಡಿದ್ದಾರೆ.
ಅಂದರೆ ಇದರ ಅರ್ಥ ಇದೊಂದು ಪೂರ್ವ ನಿಯೋಜಿತವಾದಂತಹ ಕೃತ್ಯ, ಇದು ಪೂರ್ವ ನಿಯೋಜಿತವಾದಂತಹ ಪಿತೂರಿ ಇದು. ಅದಕ್ಕೋಸ್ಕರ ನಾನು ಇದು ಆಕಸ್ಮಿಕ ಘಟನೆ ಅಲ್ಲ, ಇದು ನಿನ್ನೆ ನಡೆದಂತ ಘಟನೆ ಅದೊಂದು ಭಯೋತ್ಪಾದಕ ಕೃತ್ಯ. ಅದು ಹಿಂದೂಗಳಲ್ಲಿ ಭಯವನ್ನು ಸೃಷ್ಟಿ ಮಾಡಿ ಮುಂದಿನ ದಿವಸಗಳಲ್ಲಿ ಈ ರಸ್ತೆಗಳಲ್ಲಿ ಗಣೇಶನ ವಿಸರ್ಜನೆ ಮೆರವಣಿಗೆ ಬರಬಾರ್ದು, ಇನ್ನೊಂದು ಮೆರವಣಿಗೆ ಬರಬಾರ್ದು ಎಂಬಂತಹ ಸಂದೇಶವನ್ನು ಕೊಡುವಂತಹ ಒಂದು ಇದು ಘಟನೆ. ಹಾಗಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ, ಇದು ಒಂದು ಭಯೋತ್ಪಾದಕ ಕೃತ್ಯ, ಪೂರ್ವಯೋಜಿತ ಪಿತೂರಿ. ಹಾಗಾಗಿ ಇದನ್ನು ಉನ್ನತ ಮಟ್ಟದ ತನಿಖೆಯನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಮೆರವಣಿಗೆ ಬರಬಾರ್ದು, ರಸ್ತೆಯಲ್ಲಿ ಗಣೇಶೋತ್ಸವನ ಕಾರ್ಯಕ್ರಮ ಹೋಗಬಾರ್ದು, ರಸ್ತೆಯಲ್ಲಿ ಇವರ ಮಸೀದಿ ಇದ್ರೆ ಕೇಸರಿ ಧ್ವಜ ಹಾಕ್ಬಾರ್ದು. ರಸ್ತೆ ಯಾರ್ದು? ನಿಮ್ಮ ಅಪ್ಪಂದ ರಸ್ತೆ? ಅರೆ, ಸರ್ಕಾರದ ದುಡ್ಡಿಂದ, ನಮ್ಮ ದುಡ್ಡಿಂದ ಇವತ್ತು ರಸ್ತೆಯನ್ನು ನಿರ್ಮಾಣ ಮಾಡ್ತಾರೆ, ನಮ್ಮ ದುಡ್ಡಿನಿಂದ. ಅಂತ ರಸ್ತೆಯಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು. ಆದ್ರೆ ಇವತ್ತು ನಮ್ಮ ಗಣೇಶೋತ್ಸವವನ್ನು ನಿಲ್ಲಿಸುವಂತ ಪ್ರಯತ್ನವನ್ನು ಇವತ್ತು ನೀವು ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಯಾರು ಜಿಹಾದಿಗಳಿದ್ದಾರೆ, ನಾವು ನಿಮಗೂ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ವಾರ ನೀವು ಕೂಡ ಈದ್ ಮಿಲಾದ್ ಮೆರವಣಿಗೆ ಮಾಡ್ಲಿಕ್ಕಿದ್ದೆ, ನೆನಪಿಡಿ ನೆನಪಿಡಿ, ನೀವು ಕೂಡ ರಸ್ತೆಯಲ್ಲಿ ಮೆರವಣಿಗೆ ಮಾಡ್ತೀರಿ. ಅಂತ ಸಂದರ್ಭದಲ್ಲಿ ಒಂದು ವೇಳೆ ಹಿಂದೂ ಸಮಾಜ, ಇಡೀ ರಾಜ್ಯದ ಹಿಂದೂ ಸಮಾಜ ಮನಸ್ಸು ಮಾಡಿದ್ರೆ ರಸ್ತೆಯಲ್ಲಿ ಯಾವುದು ಈದ್ ಮಿಲಾದ್ ಮೆರವಣಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಇನ್ನೊಂದ್ಸಲ ಹೇಳಿಕೆ ಇಚ್ಛೆ ಪಡ್ತೀನಿ. ಕಳೆದ ಸಲನೂ ಈದ್ ಮಿಲಾದ್ ಸಂದರ್ಭದಲ್ಲಿ ಶಿವಮೊಗ್ಗದ ರಾಗಿಗುಡ್ಡೆಯಲ್ಲಿ ರಾಗಿಗದ್ದೆಯಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಮುಂದಿನ ವಾರನೂ ಅದೇ ರೀತಿಯ ಘಟನೆ ಮರುಕಳಿಸಬಹುದು ರಾಜ್ಯದಲ್ಲಿ. ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಆಗ್ರಹವನ್ನು ಮಾಡ್ತೇನೆ, ಈದ್ ಮಿಲಾದ್ ಕಾರ್ಯಕ್ರಮಕ್ಕೆ ಯಾವುದೇ ಕಾರಣಕ್ಕೂ ಮೆರವಣಿಗೆಗೆ ಕರ್ನಾಟಕದಲ್ಲಿ ಅವಕಾಶವನ್ನು ಕೊಡಬಾರ್ದು. ಮೆರವಣಿಗೆಗೆ ನಿರ್ಬಂಧವನ್ನು ನೀವು ಹೇರಬೇಕು. ಮುಂದೆ ಆಗುವಂತ ಒಂದು ವೇಳೆ ನೀವು ಅನುಮತಿಯನ್ನು ಕೊಟ್ಟು ಮುಂದೆ ಏನಾದರೂ ಘಟನೆ ಆದ್ರೆ ಸರ್ಕಾರವೇ ಮುಂದಿನ ದಿವಸಗಳಲ್ಲಿ ಇದಕ್ಕೆ ಹೊಣೆ ಆಗ್ತದೆ ಎಂಬಂತಹ ಆಗ್ರಹವನ್ನು ನಾನು ಸರ್ಕಾರಕ್ಕೆ ಮಾಡುತ್ತಾ, ಈ ರಾಕ್ಷಸಿ ಕೃತ್ಯವನ್ನು ನಾವು ಖಂಡಿಸುತ್ತಾ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಈ ಘಟನೆಯನ್ನು ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡುವುದರ ಮುಖಾಂತರ ಇದರ ಹಿಂದೆ ಯಾರಿದ್ದಾರೆ, ಇದರ ಹಿಂದೆ ನಿಷೇಧಿತ ಪಿ ಎಫ್ I ಸಂಘಟನೆಯ ಕೈವಾಡ ಇದೆ ಎಂಬಂತವು ಸಂಶಯ ಕೂಡ ಇವತ್ತು ವ್ಯಕ್ತವಾಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ಸರಿಯಾಗಿ ತನಿಖೆ ಮಾಡಿ ಸತ್ಯಾಂಶವನ್ನು ಹೊರಗೆ ತರಬೇಕು.
ಇನ್ನು ಎರಡನೇದು, ನೂರಾರು ಹಿಂದೂಗಳಿಗೆ ಅಲ್ಲಿ ಹಲ್ಲೆ ಆಗಿದೆ, ಹತ್ತಾರು ಅಂಗಡಿಗಳಿಗೆ ಬೆಂಕಿ ಕೊಟ್ಟಿದ್ದಾರೆ, ತುಂಬಾ ನಷ್ಟ ಆಗಿದೆ ಅಂತ ಯಾರಿಗೆಲ್ಲ ಈ ರೀತಿಯ ನಷ್ಟಗಳಾಗಿದೆ ಅದಕ್ಕೆ ಸರ್ಕಾರ ಪರಿಹಾರವನ್ನು ಕೊಡಬೇಕು. ಮೂರನೇದು, ಇವತ್ತು ಮುಗ್ಧ ಹಿಂದೂ ಯುವಕರನ್ನು ಬಂಧನ ಮಾಡಿ ಅವರ ಮೇಲೆ ಕೇಸುವನ್ನು ದಾಖಲಿಸಿದ್ದಾರೆ. ಅದಕ್ಕೋಸ್ಕರ ತಕ್ಷಣ ಆ ಮುಗ್ಧ ಹಿಂದೂ ಯುವಕರ ಮೇಲಿದ್ದಂತಹ ಕೇಸನ್ನು ಕೂಡ ಈ ಸಂದರ್ಭದಲ್ಲಿ ವಾಪಸ್ ಪಡೆಯಬೇಕು ಅಂತೇಳಿ ಈ ಪ್ರತಿಭಟನೆಯ ಮುಖಾಂತರ ನಾನು ಆಗ್ರಹವನ್ನು ಮಾಡುತ್ತಾ, ಇವತ್ತು ಇಡೀ ಹಿಂದೂ ಸಮಾಜ ಭಯಭೀತರಾಗಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ಮುಂದಿನ ದಿವಸಗಳಲ್ಲಿ ಕಾರ್ಯಕ್ರಮ ಮಾಡಬೇಕಾದರೆ ಯೋಚನೆ ಮಾಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ನಮಗೆ ಪೊಲೀಸ್ ಇಲಾಖೆಯ ಮೇಲೆ ವಿಶ್ವಾಸ ಕಳೆಕೊಂಡಿದ್ದೀವಿ, ರಾಜ್ಯ ಸರ್ಕಾರದ ಮೇಲೆ ವಿಶ್ವಾಸ ಇಲ್ಲ. ಅದಕ್ಕೋಸ್ಕರ ಮುಂದಿನ ದಿವಸಗಳಲ್ಲಿ ನಮ್ಮ ಧಾರ್ಮಿಕ ಕಾರ್ಯಕ್ರಮಕ್ಕೆ ರಕ್ಷಣೆಯನ್ನು ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಕೊಡದಿದ್ರೆ ನಾವು ವಿಶ್ವ ಹಿಂದೂ ಪರಿಷತ್ನ ಕಡೆಯಿಂದ ರಾಜ್ಯ ಕೇಂದ್ರ ಸರ್ಕಾರದ ಗೃಹ ಸಚಿವರಿಗೆ ನಾವು ಮನವಿಯನ್ನು ಮಾಡ್ತೀವಿ. ಹಿಂದೂಗಳ ಕಾರ್ಯಕ್ರಮಗಳಿಗೆ, ಹಬ್ಬಗಳಿಗೆ ನೀವು ಕೇಂದ್ರದಿಂದ ಮಿಲಿಟರಿಯ ರಕ್ಷಣೆಯನ್ನು ಕೊಡಬೇಕು ಅಂತೇಳಿ ಮುಂದಿನ ದಿವಸಗಳಲ್ಲಿ ಕೇಂದ್ರ ಸರ್ಕಾರಕ್ಕೂ ನಾವು ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕಿದ್ದೇವೆ ಅಂತ ಹೇಳುತ್ತಾ, ನಾವು ತಕ್ಷಣ ಇವತ್ತು ಸೇರಬೇಕು ಎಂಬಂತ ದೃಷ್ಟಿಯಿಂದ ಗಣೇಶೋತ್ಸವದ ಈ ಒಕ್ಕೂಟದವರು ಎಲ್ಲ ಸೇರಿಕೊಂಡು ನಾವೆಲ್ಲ ಸೇರಿದ್ದೇವೆ. ಬಂದಂಥವರಿಗೆ ಎಲ್ರಿಗೂ ನಾನು ಧನ್ಯವಾದವನ್ನು ಹೇಳುತ್ತಾ, ಈ ಹೋರಾಟ ಇವತ್ತು ಪ್ರಾರಂಭ ಆಗಿದೆ. ಮುಂದಿನ ದಿವಸಗಳಲ್ಲಿ ಇದನ್ನು ಇನ್ನಷ್ಟು ಉಗ್ರ ರೀತಿಯಲ್ಲಿ ಮಾಡುವ ರೀತಿಯಲ್ಲಿ ಮುಂದಿನ ದಿವಸ ನಾವೆಲ್ಲರೂ ಯೋಚನೆಯನ್ನು ಮಾಡಬೇಕಾಗಿದೆ ಎಂಬುದನ್ನು ಹೇಳುತ್ತಾ ನನ್ನ ಮಾತಿಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.